ಆ, ನನಗೆ ಹೆಚ್ಚು ಮಾಹಿತಿ ಇಲ್ಲ. ಯಾವ ಕಾರಣದಲ್ಲಿ ರಾಜೀನಾಮೆಯನ್ನು ಕೊಡಲಿಕ್ಕೆ ಮುಂದಾಗಿದ್ದಾರೆ ನೋಡಬೇಕು. ಯಾವ ಕಾರಣದಲ್ಲಿ, ಏನು ವಿಚಾರ ಅನ್ನೋದು ನಿಮ್ಗೇನಾಗುತ್ತೆ, ನನಗೂ ಮಾಹಿತಿ ಇಲ್ಲ. ಬಟ್ ಹಾಗೇನಾದ್ರು ಕೊಡಬೇಕಿದ್ರೆ ಅವರು ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಕೊಟ್ಟಿದ್ರೆ ಚೆನ್ನಾಗಿರೋದಪ್ಪ.
ಸರ್, ಈಗ ಆರ್ ಬಿ ತಿಮ್ಮಾಪುರ ಅವರ ವಿಚಾರವಾಗಿ ಆರಂಭದಿಂದಲೂ ಕೂಡ ವಿರೋಧ ಪಕ್ಷದವರು ಎಲ್ಲರೂ ಕೂಡ ಹೇಳ್ತಾ ಇದ್ರಿ ರಾಜೀನಾಮೆ ಆಗ್ಲೇಬೇಕು ಅಂತೇಳಿ. ಯಾಕೋ ಕೇವಲ ಚರ್ಚೆಗಷ್ಟೇ ಸೀಮಿತ, ಚರ್ಚೆ ಕೂಡ ಸರಿಯಾಗಿ ಆಗ್ತಾ ಇಲ್ಲ. ಯಾವ ರೀತಿಯಾಗಿ ತಗೊಂಡು?
ನೋಡಿ, ಈಗ ಸದನದಲ್ಲಿ ರಾಜ್ಯಪಾಲರ ಭಾಷಣದ ವಿಚಾರದಲ್ಲಿ ಚರ್ಚೆ ಆಗ್ತಿರುವಂಥದ್ದಿದೆ. ನಾವು ನಿಲುವಳಿ ಸೂಚನೆಯನ್ನು ಕೊಟ್ಟಿದ್ದೀವಿ. ನಿಲುವಳಿ ಸೂಚನೆಯನ್ನು ಕೊಟ್ಟು ಚರ್ಚೆಗೆ ಅವಕಾಶವನ್ನು ಮಾಡಿಕೊಡಿ ಅಂತ. ಖಂಡಿತ ನಾಳೆ ದಿನ, ಇವತ್ತು ಅಥವಾ ನಾಳೆ ದಿನ ಈ ನಿಲುವಳಿ ಸೂಚನೆಯನ್ನ ಚರ್ಚೆಗೆ ತಗೊಳ್ಳುವಂಥದ್ದಾಗುತ್ತೆ. ಯಾವ ರೀತಿ ಅಬಕಾರಿ ಇಲಾಖೆ ತನ್ನ ಕಾರ್ಯ ಪ್ರಾರಂಭದಿಂದನೂ, ಈ congress ಸರ್ಕಾರ ಇಪ್ಪತ್ತ್ಮೂರರಿಂದ ಅಧಿಕಾರಕ್ಕೆ ಬಂದ ದಿನದಿಂದಲೂ ಯಾವ ರೀತಿ ಅಬಕಾರಿ ಇಲಾಖೆ, ವಿಶೇಷವಾಗಿ ಅಬಕಾರಿ ಇಲಾಖೆಯಲ್ಲಿ ಪ್ರತಿ ಬಾರಿನೂ ಗುತ್ತಿಗೆದಾರರು ಏನು ವೈನ್ ಮರ್ಚೆಂಟ್ಸ್ ಅವ್ರು ಯಾವ ರೀತಿ ಅವರು ಕಿರುಕುಳಕ್ಕೆ ಒಳಗಾಗ್ತಿದ್ದಾರೆ, ಅವ್ರು ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ, ಯಾವ ರೀತಿ ಹಣ ಬೇಡಿಕೆಗಳನ್ನ, ಭ್ರಷ್ಟಾಚಾರವನ್ನ ಈ congress ಸರ್ಕಾರದಿಂದ ವಿಶೇಷವಾಗಿ ಅಬಕಾರಿ ಸಚಿವರು ಮತ್ತು ಅವರ ಅಧಿಕಾರಿಗಳು ಯಾವ ರೀತಿ ವೈನ್ ಮರ್ಚೆಂಟ್ಸ್ಗಳಿಗೆ ಕಿರುಕುಳಗಳನ್ನ ಕೊಡ್ತಿದ್ದಾರೆ ಅನ್ನೋಂಥದ್ದು ಎಲ್ಲರೂ ನಾವು ನೋಡ್ತಿರುವಂಥದ್ದು ವಿಚಾರವಾಗಿದೆ. ಹಾಗಾಗಿ ಅವರು ಬಹಿರಂಗವಾಗಿ ಈ ಸರ್ಕಾರದ ಮೇಲೆ ಭ್ರಷ್ಟಾಚಾರದ ಆಪಾದನೆಯನ್ನ ಮಾಡಿದರು. ತದನಂತರ ಅಬಕಾರಿ ಇಲಾಖೆಯ ಅಧಿಕಾರಿಗಳು ವರ್ಗಾವಣೆಯನ್ನ ಮಾಡಲಿಕ್ಕೆ ಬೇರೆ ಬೇರೆ ಬೇಡಿಕೆಗೆ ಯಾವ ರೀತಿ ಅವರಿಂದ ಹಣವನ್ನ, ಒತ್ತಾಯವನ್ನ, ಅತಿ ಹೆಚ್ಚಿನ ದರ, ತುಂಬಾ ಏನು ಹಣವನ್ನ ಕೇಳ್ತಿದ್ರು, ಅತಿ ಹೆಚ್ಚಿನ ಏನು ಹಣವನ್ನ ಡಿಮ್ಯಾಂಡ್ ಅನ್ನ ಬೇಡಿಕೆ ನೀಡ್ತಾ ಇದ್ರು. ಹಾಗಾಗಿ ಇವನ್ನೆಲ್ಲ ನೋಡಿದಾಗ ಅವ್ರು ಬಹಿರಂಗವಾಗಿ ಮುಖ್ಯಮಂತ್ರಿಗೆ ಪತ್ರ ಬರೀತಾರೆ. ಪತ್ರವನ್ನ ರಾಜ್ಯಪಾಲರಿಗೆ ಬಹಿರಂಗವಾಗಿ ಮತ್ತು ಮುಖ್ಯಮಂತ್ರಿ ಪತ್ರವನ್ನ ಬರೆದು ಇಲಾಖೆ ಇಲ್ಲ ಎಲ್ಲ ಮಾತುಕತೆ ಮಾಡೋಣ, ಮುಖ್ಯಮಂತ್ರಿಗಳು ವೈನ್ ಮರ್ಚೆಂಟ್ ಜೊತೆ ಮಾತುಕತೆ, ಅಧಿಕಾರಿಗಳ ಜೊತೆ ಮಾತುಕತೆ, ಇಲ್ಲ ರೇಟ್ಗಳನ್ನ ನಿಗದಿ ಮಾಡಿಕೊಂಡು ಮಾತುಕತೆ ಮಾಡಿ ಸ್ವಲ್ಪ ಏನು ಬಗೆಹರಿಸ್ಕೊಳ್ಳೋಣ, ಇತ್ಯರ್ಥ ಮಾಡೋಣ, ಏನ್ ನೆಗೋಷಿಯೇಟ್ ಮಾಡೋಣ ಅನ್ನುವಂಥದ್ದು ಒಂದು ಸರ್ಕಾರದ ಈ ಕೀಳು ಮಟ್ಟಕ್ಕೆ ಬಂದಿರುವಂಥದ್ದು. ಈಗ ನೀವು ನೋಡಿದ್ದೀರಾ, ಲೋಕಾಯುಕ್ತ ದಾಳಿಗೆ ಒಬ್ರು ಡಿ ಸಿನೇ ಒಳಗಾಗಿ ಯಾವ ರೀತಿ ಸಿ ಎಲ್ ಸೆವೆನ್ ಮತ್ತು ಬೇರೆ ಬೇರೆ ಲೈಸೆನ್ಸ್ ವಿಚಾರದಲ್ಲಿ ನೇರವಾಗಿ ಒಂದು ಮುಕ್ಕಾಲು ಕೋಟಿ ಹಣವನ್ನ ಬೇಡಿಕೆ ಇಟ್ಟಿದ್ರು. ಅಡ್ವಾನ್ಸ್ ಆಗಿ ಇಪ್ಪತ್ತೈದು ಲಕ್ಷ ತಗೊಳ್ತಾ ಏನೊಂದು ಸಾಕ್ಷಿ ಸಮೇತವಾಗಿ ಸಿಕ್ಕಾಕೊಂಡಿದ್ದಾರೆ. ಅವ್ರು ನೇರವಾಗಿ ಹೇಳಿದ್ದಾರೆ, ಇದು ಮುಖ್ಯ ಇದು ಅಬಕಾರಿ ಸಚಿವರ ಪರವಾಗಿ ಹಣವನ್ನ ಪಡ್ಕೋತಿದ್ದೀನಿ ಅಂತೆಲ್ಲ ಹೇಳಿರುವಂಥದ್ದು ಎಲ್ಲ ಗೊತ್ತಿರುವಂಥದ್ದು. ಹಾಗಾಗಿ ನಾವು ಇದು ಒಂದಲ್ಲ ಎರಡಲ್ಲ, ಹತ್ತಾರು ಬಾರಿ ಈ ರೀತಿ ಆಪಾದನೆಗಳು ಮತ್ತೆ ಇಲ್ಲಿಗಲ್ ಆಗಿ ಮಾರಾಟ ಆಗ್ತಿರುವಂಥದ್ದು, ಗೋವಾ ರಾಜ್ಯದಿಂದ ಬರ್ತಿರುವಂಥದ್ದು, ಒಂದು ಪ್ಯಾರಲಲ್ ಸಿಸ್ಟಮ್ಗಳು ನಡೀತಿರುವಂಥದ್ದು, ಮತ್ತು ಮದ್ಯವನ್ನ ಮಾರಕ್ಕೆ ಅಂತಾನೆ ಒತ್ತಾಯ ಮಾಡಿ ಟಾರ್ಗೆಟ್ಗಳನ್ನು ಹೆಚ್ಚಿಡುತ್ತಿರುವಂಥದ್ದು, ಈ ರೀತಿ ದುರುದ್ದೇಶದಿಂದ ಈ ಸರ್ಕಾರ ಅಬಕಾರಿ ಇಲಾಖೆಯನ್ನ ನಡೆಸಿರೋದು ಬರೀ ಹಣ ಮಾಡಲಿಕ್ಕೆ, ಜನರ ಆರೋಗ್ಯವನ್ನು ಹಾಳು ಮಾಡಲಿಕ್ಕೆ ಈ ದುರುದ್ದೇಶದಿಂದ ಕಾರ್ಯವನ್ನು ನಿರ್ವಹಿಸಿರುವಂಥ ಈ ಸರ್ಕಾರಕ್ಕೆ ಮತ್ತು ಅಬಕಾರಿ ಸಚಿವರನ್ನ ಬಯಲಿಗೆಳೆದು ಅವರ ರಾಜೀನಾಮೆಯನ್ನು ಪಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಖಂಡಿತ ನಮ್ಗೆ ವಿಶ್ವಾಸ ಇದೆ, ನಾವು ಫಲಕಾರಿ ಆಗ್ತೀವಿ.
ಸರ್, ಈಗ ಮನ್ರೇಗಾ ವಿಚಾರದಲ್ಲಿ ಎಲ್ಲಾ ಗ್ರಾಮ ಪಂಚಾಯತಿಗಳಿಗೆ ಗಾಂಧೀಜಿ ಹೆಸರು ಹೋಗ್ತಾರೆ. ಜೊತೆಗೆ ಹೊಸದಾಗಿ ಅಧಿಕಾರಿಗಳು ಖಾದಿ ಡ್ರೆಸ್ಸನ್ನೇ ಹಾಕಬೇಕು ಶುಕ್ರವಾರ ಅಂತ ನಿರ್ಧಾರ ಮಾಡಿದ್ದಾರೆ ಸರ್ಕಾರ.
ಏನು
ಅಧಿಕಾರಿಗಳು ಖಾದಿ ಬಟ್ಟೆನ ತೊಡಬೇಕು ಗಾಂಧೀಜಿಯವರ.
ನೋಡಿ, ಈ congress ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ತಮಗೆ ಗೊತ್ತಿದೆ, ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ಆಗ್ತಿಲ್ಲ ಅವರಿಗೆ. ಎಷ್ಟೋ ಜನಕ್ಕೆ ತಿಂಗಳಗಟ್ಟಲೆ ಸಂಬಳನೇ ಕೊಟ್ಟಿಲ್ಲ. ಇಲ್ಲಿ ಇವರಿಂದ ಪ್ರತ್ಯೇಕವಾಗಿ ಗ್ರಾಮೀಣ ಅಭಿವೃದ್ಧಿಯನ್ನ ಬಯಸ್ಲಿಕ್ಕೆ ಎಲ್ಲಿಂದ ಆಗುತ್ತೆ? ಇವರ ಹತ್ರ ಹಣ ಇಲ್ಲ, ಸಂಪೂರ್ಣವಾಗಿ ಬರ್ಬಾದಾಗಿದೆ. ಹಾಗಾಗಿ ಹಣ ಇಲ್ಲದೆ ಬ್ಯಾಂಕ್ರಪ್ಟ್ ಆಗಿರುವಂಥದ್ದು ನಾವೆಲ್ಲ ನೋಡ್ತಿರೋದು. ಹಣಕಾಸಿನ ವ್ಯವಸ್ಥೆಗಳಿಲ್ಲದೆ ಸಾಲವನ್ನು, ಅತಿ ಹೆಚ್ಚಿನ ಸಾಲವನ್ನು ಪಡ್ಕೊಂಡಿದ್ದಾರೆ. ಸಾಲದ ಸುಳಿವಲ್ಲಿ ಈ ರಾಜ್ಯ ಸರ್ಕಾರ ಸಿಕ್ಕಾಕೊಂಡಿರುವಂಥದ್ದಿದೆ. ಹಾಗಾಗಿ ಇವರು ಪ್ರತ್ಯೇಕವಾಗಿ ಬರೀ ರಾಜಕೀಯ ಏನೊಂದು ರಾಜಕೀಯ ಪ್ರೇರಿತವಾಗಿ ಇವತ್ತು ಹೇಳಿಕೆಗಳನ್ನು ಕೊಡುವಂಥದ್ದಾಗ್ತಿದೆ. ರಾಜಕೀಯ ಪ್ರೇರಿತವಾಗಿ ಆ ನಮ್ಮ ಮೀಸೆ ಮಣ್ಣಾಗಿದ್ರು ಮಣ್ಣಾಗಿಲ್ಲ, ಆದರೂ ಸಹ ಸುಮ್ಮನೆ ತೋರಿಕೆಗೆ ಈ ಹೇಳಿಕೆಯನ್ನು ಕೊಡ್ತಿದ್ದಾರೆ. ನಿಜಕ್ಕೂ ಇವರಿಂದ ಗ್ರಾಮೀಣ ಅಭಿವೃದ್ಧಿಯನ್ನ ಮಾಡುವಂಥ ಸ್ಪಷ್ಟ ಉದ್ದೇಶ ಈ congress ಸರ್ಕಾರದಲ್ಲಿ ಗ್ರಾಮೀಣ ಅಭಿವೃದ್ಧಿ ಮಾಡುವಂಥದ್ದು ಸ್ಪಷ್ಟ ಉದ್ದೇಶವಾಗಿಲ್ಲ. ಇಪ್ಪತ್ನಾಲ್ಕು ಗಂಟೆ ಕರೆಂಟ್ ಕೊಡ್ಲಿ, ಇವರು ಕರೆಂಟ್ ಕೊಡ್ಲಿ, ಯಾಕೆ ಗ್ರಾಮೀಣ ಭಾಗ ಉದ್ಧಾರ ಆಗಲ್ಲ ಅಂತ ನಾವು ಕೇಳ್ತೀವಿ. ತ್ರೀ ಫೇಸಿನ ಇಪ್ಪತ್ನಾಲ್ಕು ಗಂಟೆ ಕರೆಂಟನ್ನು ಕೊಡ್ಲಿ, ಹೈ ಸ್ಪೀಡ್ ಇಂಟರ್ನೆಟ್ ಅನ್ನು ಕೊಡ್ಲಿ. ಗ್ರಾಮೀಣ ಭಾಗದಲ್ಲಿ ಆಸ್ತಿಗಳನ್ನ ಇವತ್ತೇನು ಮನ್ರೇಗಾದಲ್ಲಿ ಸರಿಯಾಗಿ ಕೆಲಸ ಆಗ್ತಿಲ್ಲ ಅನ್ನೋದು ಆಪಾದನೆ. ಇಪ್ಪತ್ತು ವರ್ಷ ಆಗಿದೆ. ಯಾವ ರೀತಿ ಮನ್ರೇಗಾದಲ್ಲಿ ಕೆಲಸ ನಡೀತಿದೆ, ಹಣ ದುರ್ಬಳಕೆ ಆಗ್ತಿರೋದು, ಈ ರೀತಿ ಗುತ್ತಿಗೆದಾರನ ಆಧಾರಿತವಾಗಿ ಕೆಲಸ ನಡೀತಿರುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ಸತ್ಯವಾಗಿದೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅನ್ನುವಂಥ ದೃಷ್ಟಿಯಲ್ಲೇನೆ ವಿಕಸಿತ್ ಭಾರತ್ ಜಯರಾಮ್ಜಿ ಹೊಸ ಕಾನೂನನ್ನ ತರುವಂಥದ್ದಾಗಿದೆ. ಇಲ್ಲೆಲ್ಲ ಒಂದ್ ಕಡೆ ರಾಜಕೀಯ ಪ್ರೇರಿತವಾಗಿ ಈ congress ಸರ್ಕಾರ ತಮ್ಮ ಹೇಳಿಕೆಗಳನ್ನ ಕೊಡ್ತಿದ್ದಾರೆ, ರಾಜಕೀಯ ಪ್ರೇರಿತವಾಗಿದೆ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾ, ಹಾಗೆ ಅವ್ರೇನ್ ಖಾದಿ ಆ, ಉಡುಪನ್ನ ಧರಿಸ್ಬೇಕು ಅಂತ ಏನು ಹೇಳಕ್ ಕೊಟ್ಟಿದ್ದಾರೆ, ಸರ್ಕಾರ ಅದು ಸರಿ ಅನ್ಸಿದ್ರೆ ಹೇಳಲಿ, ಪರವಾಗಿಲ್ಲ. ಅವರು ಎಲ್ಲ ಮೊದಲು ಅವರಿಂದ ಸ್ಟಾರ್ಟ್ ಆಗಲಿ. ಸರ್ಕಾರದಲ್ಲಿರುವಂಥ ಪ್ರತಿಯೊಬ್ಬ ಆ, ಮಂತ್ರಿ, ಮುಖ್ಯಮಂತ್ರಿ ಖಾದಿಯನ್ನೇ ಸಂಪೂರ್ಣವಾಗಿ ಧರಿಸುವಂಥದ್ದು ಪ್ರಾರಂಭ ಮಾಡಿ ಮತ್ತು ಇತರರಿಗೂ ಹೇಳುವಂಥದ್ದು ಮಾಡಿ.